ನಾನಂತೂ ನನ್ನ ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ಇಂಥ ಒಂದು ಅದ್ಭುತವಾದಂತಹ ಒಂದು ಹೂವನ್ನು ನೋಡಿದ್ದು. ಶೇಕಡ ಎಂಬತ್ತರಷ್ಟು ಜನ ಈ ಹೂವನ್ನು ನೋಡಿಲ್ಲ ಅನ್ನೋದು ನನ್ನ ಒಂದು ನಂಬಿಕೆ. ಖಂಡಿತವಾಗ್ಲೂ ಏಯ್ಟಿ ಪರ್ಸೆಂಟ್ ಜನರು ಈ ಹೂವನ್ನು ನೋಡಿಲ್ಲ, ಇದಂತೂ ಖಂಡಿತ ಸತ್ಯ. ಅದರ ಒಂದು ವಿಶೇಷವಾದಂತಹ ಒಂದು ಸುವಾಸನೆ ಇರ್ಬೋದು, ಅದರ ಒಂದು ವಿಶೇಷವಾದಂತಹ ಒಂದು ಆ ಸ್ಟ್ರಕ್ಚರ್ ಇರ್ಬೋದು, ಅದರ ಒಂದು ಫೀಚರ್ ಇರ್ಬೋದು, ಆ ಒಂದು ಏನು ಹೇಳೋದು, ಆ ಒಂದು ಡಿಸೈನ್ ಇರ್ಬೋದು, ಕಲರ್ ಇರ್ಬೋದು, ಇದೆಲ್ಲವೂ ಖಂಡಿತವಾಗ್ಲೂ ತುಂಬ ಸರ್ಪ್ರೈಸಿಂಗ್ ಆಗಿರುತ್ತೆ ಮತ್ತು ಸ ತುಂಬ ಅದ್ಭುತ, ತುಂಬ ಸುಂದರವಾದಂಥ ಒಂದು ಹೂ. ನಿಜವಾಗ್ಲೂ ಹತ್ತು ಸಾವಿರ ಮರ ನೋಡಿದ್ರೆ ಬಹುಶಃ ನಿಮಗೊಂದು ಎರಡು ಮರ ಈ ಮರ ಸಿಗ್ಬೋದು. ತುಂಬ ಅಪರೂಪದಲ್ಲಿ ಅಪರೂಪವಾದಂತಹ ಒಂದು ವಿಶೇಷವಾದಂತಹ ಒಂದು ಹೂ, ಆ ಗಿಡ, ಆ ಮರವನ್ನು ನಾನು ಇವತ್ತು ನಿಮಗೆ ಪರಿಚಯ ಮಾಡಲಿಕ್ಕೆ ಹೊರಟಿದ್ದೀನಿ. ಎಷ್ಟೋ ಜನರು ನೋಡಿದ್ದಾರೆ, ನೋಡಿಲ್ಲ ಅಂತಿಲ್ಲ, ಬಟ್ ನನಗಂತೂ ತುಂಬ ಆಶ್ಚರ್ಯ ಆಯಿತು. ನಾನಂತೂ ಆ ಹೂವನ್ನು ನಿಜವಾಗ್ಲೂ ತುಂಬ ನೋಡಿ ತುಂಬ ಒಂದು ತುಂಬ ಆಶ್ಚರ್ಯಪಟ್ಟೆ. ಅಂಥ ಸ್ಟ್ರಕ್ಚರ್ ಇರತಕ್ಕಂಥ, ಅಂಥ ಒಂದು ಫೀಚರ್ ಇರತಕ್ಕಂಥ ಒಂದು ಹೂವನ್ನು ನಾನಂತೂ ಖಂಡಿತ ನೋಡಿರಲಿಲ್ಲ. ಹಾಯ್, ಹಲೋ, ನಮಸ್ಕಾರ. ಸಮಸ್ತ ಭೀಮ್ ಶ್ರೀಮ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಾನು ಭೀಮಯ್ಯ ಬಚಮಡ. ಇವತ್ತೊಂದು ಹೂವಿನ ಪರಿಚಯವನ್ನು ನಿಮಗೆ ನಾನು ಮಾಡಿಕೊಡ್ತೀನಿ. ಖಂಡಿತವಾಗ್ಲೂ ಏಯ್ಟಿ ಪರ್ಸೆಂಟ್ ಜನರು ಅದನ್ನು ನೋಡಿಲ್ಲ. ನೋಡಿದವರು ಎಸ್ ಇದ್ದಾರೆ, ಇಲ್ಲ ಅಂತಿಲ್ಲ. ಎಲ್ಲರಿಗೂ ಗೊತ್ತಿರುವಂಥ ಹೂವು ಅಂತ ನಾನಂತೂ ಭಾವಿಸೋದಿಲ್ಲ. ಎಲ್ಲರಿಗೂ ಈ ಹೂವಿನ ಪರಿಚಯ ಖಂಡಿತ ಇಲ್ಲ. ಅದೇ ಅನ್ನಲ್ಲ, ಮೊದಲೇ ಹೇಳ್ದಂಗೆ ಹತ್ತು ಸಾವಿರ ಗಿಡಗಳಲ್ಲಿ ಒಂದೆರಡು ಗಿಡಗಳು ಇದು ಕಂಡ್ರೆ ಅದೇ ಹೆಚ್ಚು. ಸಂಪೂರ್ಣ ನಶಿಸಿ ಹೋಗುವಂತಹ ಒಂದು, ನಶಿಸಿ ಹೋಗ್ತಿರ್ತಕ್ಕಂಥ ಒಂದು ಗಿಡ. ಇಂಥ ಒಂದು ಅದ್ಭುತ ಭೂಮಿಯ ಮೇಲಿನ ನಿಜವಾದಂತಹ ದೇವರ ಪುಷ್ಪ, ಆ ಶಿವನ ಪುಷ್ಪ ಇದು. ಇಂಥ ಅದ್ಭುತ ಪುಷ್ಪನ ನಾನು ನಿಜವಾಗ್ಲೂ ನೋಡಿರಲಿಲ್ಲ. ಫಸ್ಟ್ ಟೈಮ್ ನೋಡಿದೆ. ಅದ್ರ ಬಗ್ಗೆ ನಾನು ಆಶ್ಚರ್ಯಪಟ್ಟು ಅದ್ರ ಬಗ್ಗೆ ಸ್ವಲ್ಪ ವಿಷಯನ ತಿಳ್ಕೊಳ್ಳುವ ಅಂತ ಗೂಗಲ್ ಮಾಡಿ ಒಂದಷ್ಟು ಏನು ಗೂಗಲ್ ಮಾಡಿದೆ, ಏನು ನೋಡಿದೆ, ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದು ಬೇರೆ ಯಾವುದಿಲ್ಲ, NAGALINGA PUSHPA ಅನ್ನುವಂತಹ ಒಂದು ಸುಂದರವಾದಂತಹ ಪುಷ್ಪ. ಸಿಕ್ಸ್ ಪೆಟಲ್ಸ್ ಬರುತ್ತೆ, ಅದ್ರ ಮಧ್ಯೆ ಒಂದು ಲಿಂಗ. ನೇಚರ್ ಎಷ್ಟು ಅದ್ಭುತ ಅನ್ನೋದನ್ನ ನಾ ನಿಜವಾಗ್ಲೂ ಅದು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಲಿಂಗದ ಮೇಲೆ ಹಾವಿನ ಹೆಡೆ, ಆ ಹೆಡೆ ಆ ಲಿಂಗಕ್ಕೆ ಕಾವಲು ಕಾಯುವಂತಹ ಒಂದು ಆ ನೇಚರ್ ಕ್ರಿಯೇಷನ್ಸ್ ಅಂತ ಏನಿರುತ್ತೆ, ಅದ್ರ ಮುಂದೆ ಮನುಷ್ಯ ಅನ್ನೋನು ತೃಣ ಸಮಾನ. ನೇಚರ್ ಮುಂದೆ ಪ್ರತಿಯೊಂದು ತೃಣ ಸಮಾನ ಅನ್ನೋದು ಇದಕ್ಕೆ.
ಸೊ ತಡೆಯನಕ್ಕೆ ಇದನ್ನು NAGALINGA PUSHPA ಅಂತಾರೆ, ಆ, SHIVALINGA PUSHPA ಅಂತಾರೆ, ಕ್ಯಾನನ್ ಬಾಲ್ ಟ್ರೀ ಅಂತಲೂ ಸಹ ಕರೀತಾರೆ. ತುಂಬ ಖುಷಿ ಆಯ್ತು ನನಗೆ ಆ ಹೂವನ್ನು ನೋಡಿ. ಸೊ ಅದರ ಪರಿಚಯ ನಾನು ನಿಮಗೆ ಈಗ ಮಾಡಿಕೊಡ್ತೇನೆ ನೋಡಿ. ಇಷ್ಟ ಆದರೆ ಶೇರ್ ಮಾಡಿ. ನಿಮಗೂ ಏನಾದರೂ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಜವಾಗ್ಲೂ ಸಖತ್ತಾಗಿರ್ತಕ್ಕಂಥ ಒಂದು ಫ್ಲವರ್ ಇದು, ತುಂಬ ಖುಷಿ ಆಯಿತು. ಸೊ ಈ ಒಂದು ವಿಡಿಯೋನ ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಬನ್ನಿ.
ಭೂಮಿಯ ಮೇಲಿನ ಅತಿ ಸುಂದರವಾದಂತಹ ಹೂವಿನ ಒಂದು ಪರಿಚಯವನ್ನು ನಾನು ನಿಮಗೆ ಮಾಡಲಿಕ್ಕೆ ಇವತ್ತು ಇಚ್ಛೆ ಪಡ್ತೀನಿ. ಜಗತ್ತು ದೇವರ ಸೃಷ್ಟಿಯ ಸುಂದರವಾದಂತಹ ಆಲಯ. ಇದನ್ನು ಉಳಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ನೋಡಲು ಅತ್ಯಾಕರ್ಷಕ ಹಾಗೂ ಸುವಾಸನೆಯಿಂದ ಕೂಡಿರುವಂತಹ ಹೂವು ಇದಾಗಿದೆ. ಶಿವನಿಗೆ ಪರಮಾತ್ಮವಾದದ್ದು, ಅತ್ಯ ಆತ್ಮೀಯವಾದಂತಹ ಹೂ. ಕಂದು ಕೆಂಪು ಎಸಳಿನ ಆರು ದಳಗಳಿರ್ತವೆ. ಇದರ ಮಧ್ಯಭಾಗದಲ್ಲಿ ಹಳದಿ ಬಣ್ಣದ ಪುಟ್ಟ ಲಿಂಗದ ಆಕೃತಿ ಕಂಡುಬರುತ್ತದೆ. ಅದರ ಮೇಲೆ ಹಾವಿನ ಜಡೆಯ ಆಕಾರವೂ ಇದ್ದು, ಇದು ಲಿಂಗಕ್ಕೆ ಹಾವೊಂದು ಜಡೆ ಬಿಚ್ಚಿ ರಕ್ಷಣೆ ಕೊಟ್ಟಂತೆ ಕಾಣುತ್ತದೆ. NAGALINGA PUSHPA ಈ ಹೆಸರಿನಲ್ಲೇ ಒಂದು ದೈವತ್ವವನ್ನು ನೀವು ಕಾಣಬಹುದು. ಶಿವರಾತ್ರಿಯ ಸುದಿನದಂದು ಬಿಲ್ವಪತ್ರೆ ಅರ್ಪಣೆಗೆ ಎಷ್ಟು ಮಹತ್ವ ಇದೆಯೋ ಈ ಒಂದು NAGALINGA PUSHPAಕ್ಕೂ ಅಷ್ಟೇ ಮಹತ್ವವಿದೆ. ಸೊ ಈ ಹೂವನ್ನು ಸಹ ಶಿವನಿಗೆ ಅರ್ಪಣೆ ಮಾಡಲಾಗುತ್ತೆ. ಹಿಂದೂಗಳ ಪವಿತ್ರ ಮರ. ಆದರೆ ಇದರ ತವರೂರು ದಕ್ಷಿಣ ಅಮೆರಿಕದ ಅಮೆಜಾನ್ ಕಾಡುಗಳು, ಭಾರತ, ಶ್ರೀಲಂಕಾ, ಈಶಾನ್ಯ ದೇಶಗಳಲ್ಲಿ ಕಂಡುಬರುತ್ತದೆ. ಹಿಂದೂಗಳಲ್ಲದೆ ಬೌದ್ಧರಿಗೂ ಸಹ ಇದು ಶ್ರೇಷ್ಠವಾದಂತಹ ವೃಕ್ಷ. ನೂರು ಅಡಿಗಳಿಂತ ಹೆಚ್ಚು ಎತ್ತರ ಬೆಳೆಯುತ್ತೆ. ಇದರ ಆಯುಸ್ಸು ಸುಮಾರು ಎಂಬತ್ತು ವರ್ಷಗಳು. ಡಿಸೆಂಬರ್ನಿಂದ ಮಾರ್ಚ್ ತಿಂಗಳವರೆಗೆ ಇದರ ಪರ್ವಕಾಲ. ಮೈಯೆಲ್ಲ ಹೂವೇ, ಎಷ್ಟು ನೋಡಿದ್ರೂ ಅಷ್ಟು ಸಾಲದು, ಅಷ್ಟು ಆಕರ್ಷಣೀಯವಾಗಿರುತ್ತೆ. ಯಾವ್ದಾದ್ರು ಸಂದರ್ಭ ಸಿಕ್ಕಿದ್ರೆ ಆ ಒಂದು ಆಕರ್ಷಣೆಯನ್ನ, ಆ ಒಂದು ಸಂದರ್ಭವನ್ನ, ಆ ಒಂದು ಕ್ಷಣವನ್ನ ಯಾವ ಕಾರಣಕ್ಕೂ ಮಿಸ್ ಮಾಡದೆ ಇದನ್ನ ಅನುಭವಿಸಿ ಆನಂದಿಸಿ. ಇದರ ಹಣ್ಣುಗಳು ಪಿರಂಗಿ ಗುಂಡುಗಳಂತೆ ಕಂಡುಬರುತ್ತದೆ. ಆದ್ದರಿಂದ ಇದನ್ನ ಇಂಗ್ಲಿಷ್ನಲ್ಲಿ ಕ್ಯಾನಲ್ ಬಾಲ್ ಟ್ರೀ ಅಂತ ಸಹ ಕರೀತಾರೆ. ಇದನ್ನ ಹಿಂದಿಯಲ್ಲಿ ಶಿವಕಮಲ ಅಂತಲೂ, ಕೈಲಾಸಪತಿ ಹೂ ಅಂತನೂ, ತೆಲುಗಿನಲ್ಲಿ ಮಲ್ಲಿಕಾರ್ಜುನ ಪುಷ್ಪ ಅಂತನೂ, ಆ, ಸಂಸ್ಕೃತದಲ್ಲಿ ನಾಗಕೇಸರ ಅಂತನೂ ಸಹ ಕರೀತಾರೆ. ಇದರಲ್ಲಿ ಈ ಒಂದು ಹೂವಿನಲ್ಲಿ ಮಕರಂದವೇ ಇರೋದಿಲ್ಲ. ಆದರೆ ಇದರ ಸುವಾಸನೆ ಜೇನುಹುಣಗಳನ್ನು ಆಕರ್ಷಿಸಿ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ತೊಡಗಿಕೊಳ್ಳುವಂತೆ ಪ್ರೇರೇಪಿಸುತ್ತದೆ. ಹೂ ಸುವಾಸನೆ, ಆದರೆ ಹಣ್ಣುಗಳು ದುರ್ವಾಸನೆಯಿಂದ ಕೂಡಿರುತ್ತೆ. ಹೊಟ್ಟೆಗೆ ಸಂಬಂಧಿಸಿದ ಔಷಧಿ, ಅಜೀರ್ಣ, ವಾಯು ಶೀತಕ್ಕೆ ಹೂಗಳನ್ನು ಬಳಸುತ್ತಾರೆ. ಎಲೆಗಳನ್ನ ಚರ್ಮ ಕಾಯಿಲೆಗೆ ಬಳಸ್ತಾರೆ. ಹಲ್ಲು ನೋವಿಗೆ ಇದರ ಚಿಗುರೆಲೆಗಳು ರಾಮಬಾಣ ಅಂತ ಒಂದು ಪ್ರತೀತಿ ಇದೆ. ಈ ಹೂವನ್ನ ಖಂಡಿತವಾಗ್ಲೂ, ಈ ಮರವನ್ನ ಖಂಡಿತವಾಗ್ಲೂ ಉಳಿಸಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಮತ್ತೊಂದು ಬಾರಿ ಹೇಳ್ತಾ ಇದ್ದೀನಿ, ಅರಣ್ಯ ಇಲಾಖೆ ಇದರ ಬಗ್ಗೆ ಗಮನ ಹರಿಸಿ ಹೆಚ್ಚೆಚ್ಚು ಈ ಗಿಡಗಳನ್ನ ನೆಡುವಂತ ರೀತಿಯಲ್ಲಿ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಅದ್ಭುತವಾದಂತಹ ಗಿಡ, ತುಂಬಾ ಸೊಗಸಾದಂತಹ ಗಿಡ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.